ನಾನು ಎಕ್ಸಾಮ್ಗಂತಾನೆ ಅಂತ ಇದ್ದರೆ ಇದನ್ನು ಎಕ್ಸಾಮ್ಗಿಂತ ಮುಂಚೆನೇ ನಾನು ಈ ಹೋರಾಟ ಶುರು ಮಾಡ್ಬೋದಿತ್ತು ಅಲ್ವಾ ಸರ್?
ಎಕ್ಸಾಮ್ ಆಲ್ರೆಡಿ ಸ್ಟಾರ್ಟ್ ಆಯಿತು.
ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಎಂಡ್ ಆಗೋ ಟೈಮಿಗೆ ಬಂದಿದೆ. ಎಕ್ಸಾಮ್ ಅನ್ನೋದೇ ಅಲ್ಲ, ನನಗಾಗಿರೋ ಅನ್ಯಾಯ ಇನ್ನೊಬ್ರಿಗಾಗಬಾರ್ದು, ನನಗೇನು ಅನ್ಯಾಯ ಆಗಿದೆ ನನಗೆ ಇವಾಗ ನ್ಯಾಯ ಬೇಕು ಅಂತ. ನಾನು ಇವಾಗವರೆಗೂ ಇವ್ರದ್ದು ನೇಮ್ ಬೋರ್ಡ್ ಇನ್ನೂ ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ಹಾಕಿಲ್ಲ. ಕೇಳಿದ್ರೆ ಇವಾಗ ಅವರು ಕಾಂಟ್ರಾಕ್ಟ್ ಬೇಸಿಸ್ ಅಂತ ಹೇಳ್ಬೋದು, ಬಟ್ ಅಲ್ಲಿ ಇನ್ನೂ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಅವರು ಕಾಂಟ್ರಾಕ್ಟ್ ಬೇಸಿಸಲ್ಲೇ ಅವ್ರದ್ದು ಅವಾಗಿಂದನೂ ನೇಮ್ ಬೋರ್ಡ್ ಇದೆ, ಬಟ್ ಇವ್ರದ್ದು ಇಲ್ಲಿವರೆಗೂ ನೇಮ್ ಬೋರ್ಡ್ ಬಂದಿಲ್ಲ.
ಬೇರೆಯವ್ರದ್ದೆಲ್ಲ ಆಪ್ರೇಷನ್ ಮಾಡೋದು.
ಅದನ್ನ ಮುಚ್ಚಿಟ್ಟಿದ್ ಮುಚ್ಚಿಟ್ಟು ಡೀನ್ ಮತ್ತೆ ನೀವು ಜೊತೆಗೆ ಗಂಗಾಧರ್, ನಿಮ್ಮ ಫ್ಯಾಮಿಲಿಯವರು ಮತ್ತೆ ನಿಮ್ಮ ಹಸ್ಬೆಂಡ್ ಅವರೆಲ್ಲ ಒಂದು ಮಾತುಕತೆಯನ್ನ ಮಾಡಿದ್ರಿ, ಅದರಂತೆ ಸುಮ್ಮನೆ ಇದ್ರಿ. ಈಗ ಎಕ್ಸಾಮ್ ಕೊಡ್ತೀನಿ ಅಂತಲೂ ಹೇಳಿದ್ರು, ಆ ಎಕ್ಸಾಮ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಈ ಪ್ರಕರಣನ ಹೊರಗಡೆ ಬಂತು ಅನ್ನೋ ಒಂದು ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಆ ರೀತಿ ಅಂತೂ ಅಲ್ಲ ಸರ್. ಯಾಕಂದರೆ ಇವಾಗ ನೋಡಿ, ನೀವು ಕೇಳ್ಬೋದು ಕಂಪ್ಲೇಂಟು ನೀವು ಯಾಕೆ ಮಾಡ್ತಿಲ್ಲ ಇವರು ಡೀನ್ ಬಗ್ಗೆ ಅನ್ನೋ ರೀತಿ, ಯಾಕೆ ಫಸ್ಟೇ ಮಾಡಿಲ್ಲ ಅಂತೆಲ್ಲ ಹೇಳ್ತಿದ್ದೀರ.
ಎವಿಡೆನ್ಸ್ ಕಲೆಕ್ಟ್ ಮಾಡಿ.
ನಾವೇನು ಅಂತ ಅಂದರೆ ಲಾಸ್ಟ್ವರೆಗೂ ಎಕ್ಸಾಮು ಅವ್ರು ಕೊಡ್ತೀವಿ ಅಂತ ಹೇಳಿದರು. ಅಪ್ಪ ಅಮ್ಮ ಬಂದು ಅಪ್ರೋಚ್ ಕೂಡ ಮಾಡಿದ್ದಾರೆ ಅವ್ರಿಗೆ. ಒಂದ್ಸಲಿ ಫೋನ್ ಮಾಡಿಬಿಟ್ಟು ಸರ್ ಹಿಂಗೆ ಹೇಳಿದ್ರಲ್ವಾ, ಮತ್ತೆ ಇವಾಗಿಲ್ಲ ಅಂದಾಗ ಇಲ್ಲ ಕರೆಯೋದು.
Exam second date.
ನಾನು ಎಕ್ಸಾಮ್ಗಂತಾನೆ ಅಂತ ಇದ್ದರೆ ಇದನ್ನು ಎಕ್ಸಾಮ್ಗಿಂತ ಮುಂಚೆನೇ ನಾನು ಈ ಹೋರಾಟ ಶುರು ಮಾಡ್ಬೋದಿತ್ತು ಅಲ್ವಾ ಸರ್?
Exam already start ಆಯಿತು.
ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಎಂಡ್ ಆಗೋ ಟೈಮಿಗೆ ಬಂದಿದೆ. ಎಕ್ಸಾಮ್ ಅನ್ನೋದೇ ಅಲ್ಲ, ನನಗಾಗಿರೋ ಅನ್ಯಾಯ ಇನ್ನೊಬ್ರಿಗಾಗಬಾರ್ದು, ನನಗೇನು ಅನ್ಯಾಯ ಆಗಿದೆ ನನಗೆ ಇವಾಗ ನ್ಯಾಯ ಬೇಕು ಅಂತ ನಾನು ನಿಂತಿದ್ದೀನಿ ಅಷ್ಟೆ.
ಮೇಡಮ್, ಈಗ ಈ ಇದೆಲ್ಲ ಹೊರಗೆ ಬಂದ ಕೂಡಲೇ ನಿಮ್ಮ ಹಸ್ಬೆಂಡ್ ಅಲ್ಲೇ ಕೆಲಸ ಮಾಡ್ತಾರೆ, ಅವ್ರಿಗೆ ಏನಾದರೂ ಟಾರ್ಚರ್ ಇದೆಯಾ? ಈಗಲೂ ಏನಾದರೂ ಫೋನ್ ಗೀನ್ ಬರ್ತಾ ಇದೆಯಾ, ಹೇಗೆ?
ಮೊದಲಿಂದ ಟಾರ್ಚರ್.
ಇವಾಗ ಅಂದರೆ ಮೊದಲಿಂದನೇ ಇವ್ರಿಗೆ ಟಾರ್ಚರ್ ಕೊಡ್ತಿದ್ದಾರೆ ಸರ್. ಯಾವ ರೀತಿಯಲ್ಲಂದರೆ ನೀವೇ ಹೇಳಿದ್ರಿ ಪಾಠ ಮಾಡೋದಕ್ಕೆ ಇವ್ರು ಬರ್ತಿದ್ರಾ ಅಂತ.
ಹ್ಞೂ ಆಪ್ರೇಷನ್ ಮಾಡೋದು
ಅದಾದಮೇಲೆ ಯಾವಾಗ ನನ್ನನ್ನು ಮನೆ ಕಳಿಸಿದ್ರು ಅವಾಗ್ಲಿಂದನೂ ಇವಾಗವರೆಗೂ ಅವ್ರಿಗೊಂದು ಕ್ಲಾಸ್ ಕೂಡ ಮಾಡೋದಕ್ಕೆ ಬಿಟ್ಟಿಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ. ಅದಾದಮೇಲೆ ಇವಾಗವರೆಗೂ ಇವ್ರದ್ದು ನೇಮ್ ಬೋರ್ಡ್ ಇನ್ನೂ ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ಹಾಕಿಲ್ಲ. ಕೇಳಿದ್ರೆ ಇವಾಗ ಅವರು ಕಾಂಟ್ರಾಕ್ಟ್ ಬೇಸಿಸ್ ಅಂತ ಹೇಳ್ಬೋದು, ಬಟ್ ಅಲ್ಲಿ ಇನ್ನೂ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಅವರು ಕಾಂಟ್ರಾಕ್ಟ್ ಬೇಸಿಸಲ್ಲೇ ಅವ್ರದ್ದು ಅವಾಗಿಂದನೂ ನೇಮ್ ಬೋರ್ಡ್ ಇದೆ, ಬಟ್ ಇವ್ರದ್ದು ಇಲ್ಲಿವರೆಗೂ ನೇಮ್ ಬೋರ್ಡ್ ಬಂದಿಲ್ಲ.
ಬೇರೆಯವ್ರದ್ದೆಲ್ಲ ಆಪ್ರೇಷನ್ ಮಾಡೋದು
ಆಪ್ರೇಷನ್ ಅಂತೂ ಒಂದು ಮಾಡೋದಕ್ಕೆ ಇವ್ರನ್ನ ಬಿಡ್ತಿರ್ಲಿಲ್ಲ. ಇವರು ಪಾಪ ಅದನ್ನೆಲ್ಲದನ್ನು ನನ್ನ ಹೆಂಡ್ತಿಗೆ ಇದು ಪ್ರಾಬ್ಲಮ್ ಆಗ್ಬೋದೇನೋ ಅವ್ರ ಕೆರಿಯರ್ಗೆ ಅಂತ ಸುಮ್ಮನಿದ್ರು.
ಸ್ಟೂಡೆಂಟ್ಸ್ ಮುಂದೆನೇ ಬೈತಾರೆ.
ಆದರೆ ಯಾವಾಗ ನನಗೂ ಎಕ್ಸಾಮ್ ಕೊಡಲ್ಲ ಈ ಥರದ್ದೆಲ್ಲ ಬೆದರಿಕೆ ಆಗ್ತಿರುವಾಗ ಇವರು ಡಿಸ್ಟ್ರಿಕ್ಟ್ ಸರ್ಜನ್ ಸರ್ ಹತ್ರ ಹೋಗ್ಬಿಟ್ಟು ಅವತ್ತಿನ ದಿವಸನೇ ಲೆಟರ್ ಕೂಡ ಸಬ್ಮಿಟ್ ಮಾಡಿದ್ದಾರೆ ಸರ್.